Hi friends, good morning, welcome to my channel Sangeetha Devagiri Sadhana beauty parlour. ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ಖುಷಿ ಖುಷಿಯಾಗಿ ಆರೋಗ್ಯವಾಗಿರೋಣ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಇವತ್ತು ಸಂಕಷ್ಟಿ, ಹಾಗಾಗಿ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಸಂಕಷ್ಟಿ ಪೂಜೆ ಎಲ್ಲ ಮುಗೀತು, ಇವಾಗ ಬಂದೆ. ಮನೇಲಿ ಕೂಡ ಸಂಕಷ್ಟಿ ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದೆ. ನಮ್ಮ ಏರಿಯಾದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಸಂಕಷ್ಟಿ ಪೂಜೆನ, ಪ್ರಸಾದ ಕೂಡ ಮಾಡಿರ್ತಾರೆ. ಹಾಗಾಗಿ ಹೋಗಿ ಬಂದೆ ನಾನು. ಹಾಗೆ ನಾನಿವತ್ತು ಲಂಚ್ ಬಾಕ್ಸಿಗೆ ಹಾಗೆ ಟಿಫನ್ಗೆ ಪೂರಿ ಮತ್ತು ತರಕಾರಿ ಸಾಗು ಮಾಡಿದ್ದೆ. ನಾನು ಯಾವ ಥರ ತರಕಾರಿ ಸಾಗು ಮಾಡ್ತೇನೆ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿರಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ತರಕಾರಿ ಸಾಗು ಮಾಡಲಿಕ್ಕೆ ಏನೇನು ಬೇಕು ಅಂತೇಳಿ ತೋರಿಸ್ತೀನಿ. ನೋಡಿರಿ, ನಾನು ಶೇಂಗಾ ಕಾಳು ಮತ್ತು ಬಟಾಣಿನ ರಾತ್ರಿ ನೆನೆ ಹಾಕ್ಕೊಂಡಿದ್ದೆ. ಇವಾಗ ನೀಟಾಗಿ ತೊಳೆದು ನೋಡಿರಿ ಒಂದು ಕುಕ್ಕರಿಗೆ ಹಾಕಿ ಬೇಯಕ್ಕಿಡ್ಬೇಕು ಇವಾಗ. ಹಾಗೆ ನೋಡಿರಿ, ಆಲೂಗಡ್ಡೆ ಮತ್ತು ಕ್ಯಾರೆಟ್ನ ಈ ಈ ಥರ ಸಣ್ಣಕ್ಕೆ ಹೆಚ್ಕೊಂಡಿದ್ದೆ. ಬೀನ್ಸು ಬೇರೆ ಬೇರೆ ತರಕಾರಿ ಕೂಡ ಹಾಕ್ಬೋದು ನೀವು. ನಾನು ಜ ಬರೀ ಇವತ್ತು ಆಲೂಗಡ್ಡೆ ಮತ್ತು ಕ್ಯಾರೆಟ್ ಅಷ್ಟೇ ಹಾಕ್ತಾಯಿದ್ದೀನಿ. ನೋಡಿರಿ, ನಾನು ಶೇಂಗಾ ಕಾಳು ಮತ್ತು ಆಲೂಗಡ್ಡೆ ಇದು ಶೇಂಗಾ ಕಾಳು ಬಟಾಣಿನ ಬೇಯಿಸ್ಕೊಂಡೆ. ಫಸ್ಟ್ ಎರಡು ವಿಷಲ್ ಹೊಡೆಸ್ಕೊಂಡೆ. ಆಮೇಲೆ ಇವಾಗ ಆಲೂಗಡ್ಡೆ ಮತ್ತು ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಯಾಕೆಂದರೆ ಹಸಿ ಬಟಾಣಿ ಬೇಗ ಬೇಯೋದಿಲ್ಲ ಶೇಂಗಾ ಕಾಳು. ಹಾಗಾಗಿ ಮೊದಲು ಶೇಂಗಾ ಕಾಳು ಮತ್ತು ಬಟಾಣಿನ ಎರಡು ವಿಷಲ್ ಹೊಡೆಸ್ಕೊಂಡು ಬೇಯಿಸ್ಕೊಂಡೆ. ಆಮೇಲೆ ಮತ್ತೆ ಆಲೂಗಡ್ಡೆ ಮತ್ತು ಕ್ಯಾರೆಟ್ ಹೆಚ್ಚಿಟ್ಕೊಂಡಿರೋದನ್ನು ಕೂಡ ಹಾಕಿ ಮತ್ತೆ ಬೇಯಿಸ್ಕೊಂಡೆ ಅವನ್ನು ಕೂಡ. ಇವಾಗ ನೋಡಿರಿ, ಸ್ವಲ್ಪ ಮಸಾಲೆ ಮಾಡ್ಕೊತಾ ಇದ್ದೀನಿ ಸಾಗುಗೆ. ಏನಿಲ್ಲ, ಬರೀ ಮೆಣಸಿನ್ಕಾಯಿ ಮತ್ತು ಕೊಬ್ಬರಿ ಅಷ್ಟೇ ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊಬ್ಬರಿ ಅಷ್ಟೇ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಜಾಸ್ತಿ ಮಸಾಲೆ ಹಾಕಿದ್ರೆ ಇಷ್ಟಪಡಲ್ಲ, ಹಾಗಾಗಿ ನಾನು ಸಿಂಪಲ್ಲಾಗಿ ಕೊಬ್ಬರಿ ಮತ್ತು ಮೆಣಸಿನ್ಕಾಯಿ ಅಷ್ಟೇ ಸ್ವಲ್ಪ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಸಾಗು ಮಾಡಲಿಕ್ಕೆ ಬಟಾಣಿ ಹಾಗೆ ತರಕಾರಿ ಶೇಂಗಾ ಕಾಳೆಲ್ಲ ಬೇಯಿಸಿಟ್ಕೊಂಡೀನಿ. ನೋಡಿರಿ, ಹಾಗೆ ಈರುಳ್ಳಿ ಎರಡು ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡೀನಿ. ಹಾಗೆ ಸ್ವಲ್ಪ ಕರಿಬೇವು, ಒಂದು ದೊಡ್ಡ ಈರುಳ್ಳಿನ ಹೆಚ್ಚಿಟ್ಕೊಂಡೀನಿ. ಹಾಗೆ ಮಸಾಲ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿಣ ಪುಡಿ, ಖಾರದ ಪುಡಿ, ಜೀರಿಗೆ ಮತ್ತು ಸಾಸಿವೆ. ಬನ್ನಿ ಇವಾಗ ಯಾವ ಥರ ಮಾಡೋದು ಸಾಗುನ ಅಂತೇಳಿ ತೋರಿಸ್ತೇನೆ ನಿಮಗೆ.
ನೋಡಿರಿ, ಇಷ್ಟೆಲ್ಲ ತೊಗೊಂಡಿದ್ದೀನಿ ನಾನು. ಇವಾಗ ಸಾಗು ಒಗ್ಗರಣೆ ಹಾಕೊಂಡು ಬರ್ರಿ. ಇವಾಗ ನೋಡಿ, ನಾನು ಒಂದು ಪಾತ್ರೆಗೆ ಎಣ್ಣೆ ಕೂಡ ಕಾಯಕ್ಕೆ ಇಟ್ಕೊಂಡಾನೆ. ತುಂಬ ಟೇಸ್ಟ್ ಆಗುತ್ತೆ ಇದು, ಪೂರಿ ಜೊತೆಗೆ ಚಪಾತಿ ಜೊತೆಗೆ ಮಸ್ತ್ ಕಾಂಬಿನೇಷನ್, ತುಂಬ ಚೆನ್ನಾಗತ್ತೆ. ನೋಡಿರಿ, ಎಣ್ಣೆ ಕೂಡ ಕಾದಿದೆ ಇವಾಗ. ಇವಾಗ ನಾನು ಸಾಸಿವೆ ಹಾಕೋತಾ ಇದ್ದೀನಿ ಒಗ್ಗರಣೆಗೆ. ತುಂಬ ಟೇಸ್ಟ್ ಆಗುತ್ತೆ ಇದು, ಪೂರಿ ಜೊತೆಗೆ ಹಾಗೆ ಚಪಾತಿ ಜೊತೆಗೆ ಬಿಳಿ ಹೋಳಿಗೆ ಜೊತೆಗೆ ತುಂಬ ಚೆನ್ನಾಗತ್ತೆ, ಮಸ್ತ್ ಕಾಂಬಿನೇಷನ್. ಸಿಂಪಲ್ಲಾಗಿ ಈ ಥರ ಮಾಡ್ತೇನೆ ನಾನು ಸಾಗುನ, ಯಾವುದೇ ರೀತಿ ಜಾಸ್ತಿ ಮಸಾಲೆ ಹಾಕೋದಿಲ್ಲ. ನೋಡಿರಿ, ನಾನು ಜೀರಿಗೆ ಹಾಕೋತಾ ಇದ್ದೀನಿ ಇವಾಗ. ಜೀರಿಗೆ ಮತ್ತು ಸಾಸಿವೆ ಈ ಥರ ಸಿಡಿದ ಮೇಲೆ ಇವಾಗ ನಾನು ಕರಿಬೇವು ಹಾಕೋತಾ ಇದ್ದೀನಿ. ಇವಾಗ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ವ, ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಕೂಡ ಇವಾಗ ನೀಟಾಗಿ ಫ್ರೈ ಆಗಬೇಕು. ನೀವು ಈ ಥರ ಒಂದು ಸಲ ಟ್ರೈ ಮಾಡಿರಿ. ಬೀನ್ಸು ಹಾಕ್ಕೋಬೋದು, ಬೀಟ್ರೋಟ್ ಹಾಕ್ಕೋಬೋದು. ನಾನು ಸಿಂಪಲಾಗಿ ಇವತ್ತು ಆಲೂಗಡ್ಡೆ ಮತ್ತು ಕ್ಯಾರೆಟ್ ಅಷ್ಟೇ ಹಾಕ್ಕೊಂಡಿದ್ದೆ, ಸ್ವಲ್ಪ ಬಟಾಣಿ ಜಾಸ್ತಿ ಹಾಕ್ಕೊಂಡಿದ್ದೆ ಇವತ್ತು. ನೋಡಿರಿ, ಇವಾಗ ನೀಟಾಗಿ ಈರುಳ್ಳಿ ಫ್ರೈ ಆಗಿದೆ. ಅರ್ಶಿಣ ಪುಡಿ ಹಾಕೋತಾ ಇದ್ದೀನಿ ಇವಾಗ ನಾನು. ಅರ್ಶಿಣ ಪುಡಿನ ಹಾಕ್ಕೊಂಡೆ ನೋಡಿರಿ. ಇವಾಗ ಖಾರದ ಪುಡಿ ಹಾಕೋತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಖಾರ ಪುಡಿ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ನಾನು ನೋಡ್ಕೊಂಡು ಹಾಕೋ ಹಾಕ್ಕೊಳ್ರಿ. ರುಬ್ಬೋ ಮಿಕ್ಸಿ ಮಾಡ್ಕೊಳ್ಳೋಕೆ ನಾನು ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೆ, ಹಾಗಾಗಿ ನಾನು ಖಾರ ಪುಡಿನ ನೋಡಿ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿರಿ, ಮಸಾಲ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಇವಾಗ ಇದನ್ನು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ನಾನು ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಸಣ್ಣಕ್ಕೆ ಎರಡು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೆ ನಾನು. ಎರಡು ಟೊಮೊಟೊನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಇವಾಗ ಟೊಮೊಟೊ ಕೂಡ ಮೆತ್ತಗೆ ಫ್ರೈ, ನೀಟಾಗಿ ಮೆತ್ತಗಾಗೋವರೆಗೂ ಫ್ರೈ ಮಾಡಬೇಕು. ತುಂಬ ಟೇಸ್ಟ್ ಆಗುತ್ತೆ ಸಾಗು. ನೀವು ಈ ಥರ ಒಂದು ಸಲ ಟ್ರೈ ಮಾಡಿರಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನೋಡಿರಿ, ರುಚಿಗೆ ಸ್ವಲ್ಪ ನನ್ನ ಟೇಸ್ಟಿಗೆ ಸಕ್ಕರೆ ಕೂಡ ಹಾಕ್ಕೊಂಡೆ. ನೋಡಿರಿ, ಎಷ್ಟು ಚೆನ್ನಾಗಿ ನೀಟಾಗಿ ಮೆತ್ತಗೆ ಫ್ರೈ ಆಗಿದೆ. ಇವಾಗ ನಾನು ಮಸಾಲ ರುಬ್ಬಿಟ್ಕೊಂಡಿದ್ನಲ್ವ, ಆ ಮಸಾಲ ಹಾಕೋತಾ ಇದ್ದೀನಿ. ಕೊಬ್ಬರಿ ಮತ್ತು ಮೆಣಸಿನ್ಕಾಯಿ ಅಷ್ಟೇ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ ಇವಾಗ.
ನೋಡಿ, ಇದು ಮಸಾಲೆ ಹಾಕಿದ್ನ ಹಾಕಿಂದ ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಮಿಕ್ಸಿ ಜಾರಿಗೆ ಮಸಾಲೆ ರುಬ್ಬಿದ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಹಾಕ್ಕೊಂಡೆ ನಾನು. ಇವಾಗ ಇದು ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದು ಕುದಿ ಬರಬೇಕಿದು, ಆ ಥರ ಫ್ರೈ ಮಾಡ್ಕೋಬೇಕು ಇದನ್ನು. ನೋಡಿ, ಸ್ವಲ್ಪ ಈ ಥರ ಕುದಿಬೇಕಿದು, ತುಂಬ ಟೇಸ್ಟ್ ಆಗುತ್ತೆ. ಇದಕ್ಕೆ ಬೇಕಾದ್ರೆ ನೀವು ಪನ್ನೀರ್ ಕೂಡ ಆ್ಯಡ್ ಮಾಡ್ಕೋಬೋದು. ಪನ್ನೀರ್ ಹಾಕಿದ್ರೂ ತುಂಬ ಚೆನ್ನಾಗಾಗತ್ತೆ. ನೋಡಿರಿ, ಇವಾಗ ನಾನು ಆಲೂಗಡ್ಡೆ, ಶೇಂಗಾ ಕಾಳು ಮತ್ತು ಕ್ಯಾರೆಟು, ಬಟಾಣಿ ಬೇಯಿಸಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಎಲ್ಲನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುದಿಬೇಕಿದೆ ಚೆನ್ನಾಗಿ. ಕುದ್ಮೇಲೆ ಸಾಗು ರೆಡಿಯಾಗತ್ತೆ. ನೋಡಿ, ಇವಾಗ ಈ ಥರ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿದಾದಮೇಲೆ ಈ ಥರ ನೀಟಾಗಿ ಒಂದೆರಡು ಕುದಿ ಕುದಿಸ್ಬೇಕು. ಕುದಿಸಿದ್ರೆ ರುಚಿಕರವಾದ ತರಕಾರಿ ಸಾಗು ರೆಡಿಯಾಗತ್ತೆ. ನೋಡಿರಿ, ರುಚಿಕರವಾದ ತರಕಾರಿ ಸಾಗು ಈ ಥರ ರೆಡಿಯಾಗೈತಿ. ನಮ್ಮ ಮನೇಲಿ ನಾನು ಜಾಸ್ತಿ ಬಿಳಿ ಹೋಳಿಗೆ ಮಾಡಿದಾಗ, ಪೂರಿ ಮಾಡಿದಾಗ ನಾನು ಜಾಸ್ತಿ ಮಾಡಿರ್ತೀನಿ. ನೋಡಿರಿ, ಎಷ್ಟು ಚೆನ್ನಾಗಿ ರುಚಿಕರವಾದ ಸಾಗು ರೆಡಿಯಾಗಿದೆ. ತುಂಬ ಟೇಸ್ಟ್ ಆಕತ್ತಿ, ಮಸ್ತ್ ಟೇಸ್ಟ್ ಆಕತ್ತಿ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿರಿ. ನೀವು ಕೂಡ ಈ ಥರ ನಾನು ಮಾಡೋ ರೀತಿ ಒಂದ್ಸಲ ಟ್ರೈ ಮಾಡಿರಿ. ನಾನು ಈ ಥರ ಸಾಗುನ ಮಾಡ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ತರಕಾರಿ ಸಾಗು ನಾನು ಮಾಡಿರೋದು ಯಾವ ಯಾವ ರೀತಿಯಾಗಿದೆ ಅಂತೇಳಿ ಒಂದು ಕಮೆಂಟ್ ಮಾಡಿರಿ. ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.